ಓಂ ಶಾಂತಿ. ಮುರಳಿಯ ದಿನಾಂಕ 13/8/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಅಕಾಲ ಮೂರ್ತಿ ಶಿವ ತಂದೆಯ ಮಾತನಾಡುವ ನಡೆಯುವ ಸಿಂಹಾಸನ ಈ ಬ್ರಹ್ಮ ತಂದೆ ಆಗಿದ್ದಾರೆ. ಯಾವಾಗ ಶಿವತಂದೆ ಬ್ರಹ್ಮರವರಲ್ಲಿ ಬರುತ್ತಾರೆ ಆಗ ತಾವು ಬ್ರಾಹ್ಮಣರನ್ನು ರಚಿಸುತ್ತಾರೆ. ಪ್ರಶ್ನೆ: ಬುದ್ಧಿವಂತ ಮಕ್ಕಳು ಯಾವ ರಹಸ್ಯವನ್ನು ತಿಳಿದು ಒಳ್ಳೆಯ ರೀತಿಯಿಂದ ತಿಳಿಸಬಲ್ಲರು? ಉತ್ತರ: ಬ್ರಹ್ಮರವರು ಯಾರಾಗಿದ್ದಾರೆ ಮತ್ತು ಅವರು ಬ್ರಹ್ಮರವರಿಂದ ವಿಷ್ಣು ಹೇಗಾಗುತ್ತಾರೆ? ಪ್ರಜಾಪಿತ ಬ್ರಹ್ಮ ಇಲ್ಲಿದ್ದಾರೆ, ಅವರು ದೇವತೆಯಲ್ಲ. ಬ್ರಹ್ಮರವರೇ ಬ್ರಾಹ್ಮಣರ ಮೂಲಕ ಈ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಈ ಎಲ್ಲ ರಹಸ್ಯವನ್ನು ಬುದ್ಧಿವಂತ ಮಕ್ಕಳೇ ತಿಳಿದು ತಿಳಿಸಬಲ್ಲರು. ಕುದುರೆ ಸವಾರರು ಅಥವಾ ಕಾಲ್ನಡಿಗೆ ಇರುವವರು ಇದರಲ್ಲಿ ತಬ್ಬಿಬ್ಬಾಗುತ್ತಾರೆ. ಓಂ ಶಾಂತಿ. ಗೀತೆ ಓಂ ನಮಃ ಶಿವಾಯ. ಓಂ ಶಾಂತಿ. ಭಕ್ತಿಯಲ್ಲಿ ಮಹಿಮೆ ಮಾಡುತ್ತಾರೆ ಒಬ್ಬ ತಂದೆಯಗೆ. ಮಹಿಮೆಯಂತೂ ಗಾಯನ ಮಾಡ್ತಾರಲ್ವ, ಆದರೆ ತಂದೆಯನ್ನು ತಿಳಿದುಕೊಂಡಿಲ್ಲ, ತಂದೆಯ ಯಥಾರ್ಥ ಪರಿಚಯವನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ಯಥಾರ್ಥ ಮಹಿಮೆ ತಿಳಿದುಕೊಂಡಿದ್ದೇ ಆದರೆ ಅವಶ್ಯವಾಗಿ ವರ್ಣನೆ ಮಾಡುತ್ತಿದ್ದರು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಚಿತ್ರಗಳು ಕೂಡ ಮುಖ್ಯವಾಗಿ ಅವರದೇ ಇದೆ. ಬ್ರಹ್ಮರವರಿಗೆ ಸಂತಾನರು ಇರಬೇಕಲ್ವಾ? ತಾವೆಲ್ಲರೂ ಸಹ ಬ್ರಹ್ಮರವರ ಸಂತಾನರು ಬ್ರಾಹ್ಮಣರಾಗಿದ್ದೀರಾ. ಬ್ರಹ್ಮರವರನ್ನ ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ, ಮತ್ತಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಇದರಲ್ಲಿ ತಬ್ಬಿಬ್ಬಾಗುತ್ತಾರೆ. ಈ ಬ್ರಹ್ಮರವರು ಹೇಗೆ ಇರಲು ಸಾಧ್ಯ? ಬ್ರಹ್ಮರವರನ್ನ ತೋರಿಸುತ್ತಾರೆ ಸೂಕ್ಷ್ಮವತನವಾಸಿ ಎಂದು. ಈಗ ಪ್ರಜಾಪಿತ ಬ್ರಹ್ಮ ಸೂಕ್ಷ್ಮವತನದಲ್ಲಿ ಇರಲು ಸಾಧ್ಯವಿಲ್ಲ, ಅಲ್ಲಿ ರಚನೆ ಇರುವುದಿಲ್ಲ. ಇದರ ಬಗ್ಗೆ ನಿಮ್ಮ ಜೊತೆ ಬಹಳ ವಾದ ವಿವಾದವನ್ನು ಸಹ ಕೆಲವರು ಮಾಡುತ್ತಾರೆ. ತಿಳಿಸಬೇಕು ಬ್ರಹ್ಮ ಮತ್ತು ಬ್ರಾಹ್ಮಣರು, ಕರೆಕ್ಟ್ ಅಲ್ವಾ? ಹೇಗೆ ಕ್ರೈಸ್ತನಿಂದ ಕ್ರಿಶ್ಚಿಯನ್ ಎಂಬ ಅಕ್ಷರ ಬಂದಿದೆ, ಬುದ್ಧನಿಂದ ಬೌದ್ಧಿಗಳು, ಇಬ್ರಾಹಿಂನಿಂದ ಇಸ್ಲಾಮಿಯರು, ಈ ರೀತಿ ಇದೆ. ಹಾಗೆ ಪ್ರಜಾಪಿತ ಬ್ರಹ್ಮರವರಿಂದ ಬ್ರಾಹ್ಮಣರು ಪ್ರಸಿದ್ಧವಾಗಿದ್ದೇವೆ. ಆದಿದೇವ ಬ್ರಹ್ಮ ಆಗಿದ್ದಾರೆ.
ವಾಸ್ತವದಲ್ಲಿ ಬ್ರಹ್ಮರವರಿಗೆ ದೇವತೆ ಎಂದು ಹೇಳಲಾಗುವುದಿಲ್ಲ, ಅದು ಸಹ ರಾಂಗ್. ಯಾರು ಬ್ರಾಹ್ಮಣರು ತಮ್ಮನ್ನ ತಾವು ಕರೆಸಿಕೊಳ್ಳುತ್ತಾರೆ ಬ್ರಾಹ್ಮಣರೆಂದು, ಅವರ ಜೊತೆ ಕೇಳಬೇಕು, ಬ್ರಹ್ಮ ಎಲ್ಲಿಂದ ಬಂದರು? ಈ ಬ್ರಾಹ್ಮಣರು ಯಾರ ರಚನೆ? ಬ್ರಹ್ಮರವರನ್ನ ರಚಿಸಿದವರು ಯಾರು? ಎಂದಿಗೂ ಯಾರು ಹೇಳಲು ಸಾಧ್ಯವಿಲ್ಲ, ಏಕೆಂದರೆ ತಿಳಿದುಕೊಂಡಿಲ್ಲ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಶಿವತಂದೆಯ ಯಾವ ರಥ ಇದೆ, ಬ್ರಹ್ಮ ಬಾಬಾ ಅವರಲ್ಲಿ ಪ್ರವೇಶ ಮಾಡುತ್ತಾರೆ, ಶಿವತಂದೆ ಪ್ರವೇಶ ಮಾಡುತ್ತಾರೆ. ಆತ್ಮ ಮತ್ತೆ ಶ್ರೀಕೃಷ್ಣ ರಾಜಕುಮಾರ ಆಗ್ತಾರೆ. ಯಾರಲ್ಲಿ ಪ್ರವೇಶ ಮಾಡ್ತಾರೆ? ಬ್ರಹ್ಮ ಬಾಬರವರ ಆತ್ಮವೇ ನಂತರ ಶ್ರೀಕೃಷ್ಣ ಆಗಿ ಜನ್ಮ ಪಡ್ಕೊಳ್ತಾರೆ. 84 ಜನ್ಮಗಳ ನಂತರ ಪುನಃ ಬಂದು ಬ್ರಹ್ಮ ಆಗುತ್ತಾರೆ. ಜನ್ಮಪತ್ರಿಯ ಹೆಸರಿದೆ ಅಂದಾಗ ಇವ್ರದ್ದು ತಮ್ಮನ್ನ ಬೇರೆ ಅಂತ ಅನ್ಕೊಳ್ತಾರಲ್ವ, ಬೇರೆ ಇದ್ದಾರೆ ಅಲ್ವಾ? ಏಕೆಂದರೆ ಇವರು ಸಹ ಮನುಷ್ಯರೇ. ಮತ್ತೆ ಇವರಲ್ಲಿ ಪ್ರವೇಶ ಮಾಡುವುದರಿಂದ ಇವರ ಹೆಸರು ಬ್ರಹ್ಮ ಎಂದು ಇಡಲಾಯಿತು. ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿದ್ದೀರಾ. ಅವರೇ ಬ್ರಹ್ಮ ಮತ್ತೆ ವಿಷ್ಣುವಿನ ರೂಪ ಆಗಿದ್ದಾರೆ, ನಾರಾಯಣನೂ ಆಗತ್ತಾರೆ ಅಲ್ವಾ? 84 ಜನ್ಮಗಳ ಅಂತಿಮದಲ್ಲಿಯೂ ಸಹ ಸಾಧಾರಣ ರಥದಲ್ಲಿ ಇದ್ದಾರೆ. ಈ ಎಲ್ಲ ಆತ್ಮರ ರಥ ಈ ಶರೀರವಾಗಿದೆ. ಅಕಾಲ ಮೂರ್ತಿ ತಂದೆ ಮಾತನಾಡುವ ನಡೆಯುವ ಸಿಂಹಾಸನ ಈ ಬ್ರಹ್ಮ ಬಾಬರವರ ಶರೀರವಾಗಿದೆ. ಸಿಕ್ಕರೂ ಸಹ ಸಿಂಹಾಸನವನ್ನ ಮಾಡಿದ್ದಾರೆ. ಅದಕ್ಕೆ ಅಕಾಲ ತಖ್ತ್ ಅಂತ ಹೇಳ್ತಾರೆ, ಅಕಾಲ ಸಿಂಹಾಸನ ಅಂತ ಹೇಳುತ್ತಾರೆ. ಇಲ್ಲಂತೂ ಅಕಾಲ ಸಿಂಹಾಸನ ಎಲ್ಲರಿಗೂ ಇದೆ. ಅಂದ್ರೆ ಆತ್ಮನಿಗೆ ಶರೀರವಂತೂ ಎಲ್ಲರಿಗೂ ಇದೆ. ಆತ್ಮರೆಲ್ಲರೂ ಅಕಾಲ ಮೂರ್ತಿಗಳಾಗಿದ್ದೇವೆ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಿಗೆ ರಥ ಬೇಕು ಅಲ್ವಾ? ಆ ರಥದಲ್ಲಿ ಪ್ರವೇಶ ಮಾಡಿ ಕುಳಿತು ಜ್ಞಾನವನ್ನ ಕೊಡುತ್ತಾರೆ. ಆ ತಂದೆಗೆ ಜ್ಞಾನ ಪೂರ್ಣ ಎಂದು ಹೇಳಲಾಗುವುದು. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ಜ್ಞಾನಪೂರ್ಣನ ಅರ್ಥವನ್ನ ಕೆಲವರು ಅಂತರ್ಯಾಮಿ ಮತ್ತೆ ತಿಳಿದು ತಿಳಿಸುವಂಥವ್ರು ಅಂತ ಹೇಳ್ತಾರೆ. ಆದ್ರೆ ಆ ರೀತಿ ಇಲ್ಲ. ಸರ್ವವ್ಯಾಪಿಯ ಅರ್ಥವೇ ಬೇರೆಯಾಗಿದೆ, ತಿಳಿದು ತಿಳಿಸುವವರ ಅರ್ಥವೇ ಬೇರೆಯಾಗಿದೆ. ಮನುಷ್ಯರಂತೂ ಎಲ್ಲವನ್ನ ಸೇರಿಸಿ ಏನ್ ಬರುತ್ತೆ ಅದನ್ನ ಹೇಳುತ್ತಿರ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಬ್ರಾಹ್ಮಣರು, ಬ್ರಹ್ಮರವರ ಸಂತಾನರಾಗಿದ್ದೇವೆ. ನಮ್ಮ ಕುಲ ಎಲ್ಲದಕ್ಕಿಂತ ಶ್ರೇಷ್ಠ ಕುಲವಾಗಿದೆ. ಅವರು ದೇವತೆಗಳನ್ನ ಶ್ರೇಷ್ಠವಾಗಿ ಇಡುತ್ತಾರೆ, ಏಕೆಂದರೆ ಸತ್ಯಯುಗದ ಆದಿಯಲ್ಲಿ ದೇವತೆಗಳು ಇರುತ್ತಾರೆ. ಪ್ರಜಾಪಿತ ಬ್ರಹ್ಮರವರ ಸಂತಾನರು ಬ್ರಾಹ್ಮಣರಿರುತ್ತಾರೆ ಅಂದಾಗ ಇದನ್ನ ಯಾರು ತಿಳಿದುಕೊಂಡಿಲ್ಲ, ನೀವು ಮಕ್ಕಳ ವಿನಃ. ಅವ್ರಿಗೆ ಗೊತ್ತಾಗೋದು ಸಹ ಹೇಗೆ? ಯಾವಾಗ ಬ್ರಹ್ಮರವರನ್ನ ಸೂಕ್ಷ್ಮವತನದಲ್ಲಿದ್ದಾರೆಂದು ತಿಳಿದುಕೊಳ್ಳುತ್ತಾರೆ. ಅವರು ಶಾರೀರಿಕ ಬ್ರಾಹ್ಮಣರು ಬೇರೆ, ಅವರು ಪೂಜೆ ಮಾಡುತ್ತಾರೆ, ಧಾಮ ಎಲ್ಲ ತಿಂತಾರೆ. ನೀವಂತೂ ಅದೆಲ್ಲ ತಿನ್ನುವುದಿಲ್ಲ.
ಬ್ರಹ್ಮರವರ ರಹಸ್ಯವನ್ನ ಈಗ ಒಳ್ಳೆಯ ರೀತಿ ತಿಳಿಸಬೇಕು. ಆ ಲೌಕಿಕ ಬ್ರಾಹ್ಮಣರಿಗೆ ಹೇಳಿ, ಎಲ್ಲ ಮಾತುಗಳನ್ನು ಬಿಡಿ, ಯಾವ ತಂದೆ ನಮ್ಮನ್ನ ಪತಿತರಿಂದ ಪಾವನ ಮಾಡುತ್ತಾರೆ ಆ ತಂದೆಯನ್ನು ನೆನಪು ಮಾಡಿರಿ. ಮತ್ತು ಈ ಮಾತುಗಳನ್ನು ಸಹ ತಿಳಿದುಕೊಳ್ಳಿ. ಸ್ವಲ್ಪ ಮಾತಿನಲ್ಲಿ ಸಂಶಯ ಬರುವುದರಿಂದ ತಂದೆಯನ್ನೇ ಬಿಟ್ಟು ಬಿಡುತ್ತಾರೆ. ಮೊದಲ ಮುಖ್ಯ ಮಾತಾಗಿದೆ ತಂದೆ ಮತ್ತು ಆಸ್ತಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನು ಅವಶ್ಯವಾಗಿ ಯಾರಲ್ಲಿ ಬರ್ತೀನಿ ಅಲ್ವಾ, ಯಾರಲ್ಲಾದರೂ ಬ್ರಹ್ಮರವರಲ್ಲಿ ಬರ್ತೀನಿ ಅಲ್ವಾ, ಅವರ ಹೆಸರು ಸಹ ಇರಬೇಕಲ್ವಾ, ನಾನು ಬಂದು ಅವರನ್ನು ರಚಿಸ್ತೇನೆ. ಬ್ರಹ್ಮರವರಿಗೋಸ್ಕರ ತಾವು ಬಹಳ ತಿಳಿಸ್ಬೇಕಂದ್ರೆ ಬುದ್ಧಿ ಬೇಕು. ಕುದುರೆ ಸವಾರರು, ಕಾಲ್ನಡಿಗೆಯಲ್ಲಿ ಇರುವಂಥವ್ರಂದ್ರೆ ಅಂತಹ ಕಡಿಮೆ ಪುರುಷಾರ್ಥಿಗಳು ತಬ್ಬಿಬ್ಬಾಗುತ್ತಾರೆ. ಸ್ಥಿತಿಯ ಅನುಸಾರವಾಗಿ ತಿಳಿಸಲಾಗತ್ತೆ ಅಲ್ವಾ. ಪ್ರಜಾಪಿತ ಬ್ರಹ್ಮರವರು ಇಲ್ಲೇ ಇದ್ದಾರೆ. ಬ್ರಾಹ್ಮಣರ ಮೂಲಕ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ ಅಂದಾಗ ಅವಶ್ಯವಾಗಿ ಬ್ರಾಹ್ಮಣರು ಸಹ ಬೇಕು ಅಲ್ವಾ. ಪ್ರಜಾಪಿತ ಬ್ರಹ್ಮರವರು ಇಲ್ಲಿ ಬೇಕು. ಇವರಿಂದ ಬ್ರಾಹ್ಮಣರಾಗುತ್ತೇವೆ. ಬ್ರಾಹ್ಮಣರು ಹೇಳ್ತಾರೆ ನಾವು ಬ್ರಹ್ಮರವರ ಸಂತಾನರೆಂದು. ತಿಳಿದುಕೊಳ್ಳುತ್ತಾರೆ ಪರಂಪರೆಯಿಂದ ನಮ್ಮ ಕುಲ ನಡೆಯುತ್ತಾ ಬಂದಿದೆ ಎಂದು. ಆದರೆ ಬ್ರಹ್ಮರವರು ಯಾವಾಗಿದ್ದರೂ ಅವರನ್ನು ತಿಳಿದುಕೊಂಡಿಲ್ಲ. ಈಗ ತಾವು ಬ್ರಾಹ್ಮಣರಾಗಿದ್ದೀರಾ. ಯಾರು ಬ್ರಹ್ಮರವರ ಸಂತಾನರಿದ್ದೀರಾ ಆ ಬ್ರಾಹ್ಮಣರೇ ಶ್ರೇಷ್ಠರು. ಅವರಂತೂ ಶಿವತಂದೆಯ ಕರ್ತವ್ಯವನ್ನು ತಿಳಿದುಕೊಂಡಿಲ್ಲ ಲೌಕಿಕದ ಬ್ರಾಹ್ಮಣರು. ಭಾರತದಲ್ಲಿ ಮೊದಲು ಬ್ರಾಹ್ಮಣರೇ ಇರುತ್ತೀರಾ. ಬ್ರಾಹ್ಮಣರದೇ ಶ್ರೇಷ್ಠಾತಿ ಶ್ರೇಷ್ಠ ಕುಲವಾಗಿದೆ. ಲೌಕಿಕದ ಬ್ರಾಹ್ಮಣರು ತಿಳಿದುಕೊಳ್ಳುತ್ತಾರೆ ನಮ್ಮ ಕುಲ ಅವಶ್ಯವಾಗಿ ಬ್ರಹ್ಮರವರಿಂದಲೇ ತಯಾರಾಗಿದೆ ಎಂದು. ಆದರೆ ಹೇಗೆ, ಯಾವಾಗ, ಯಾವುದು ಆ ವರ್ಣನೆಯನ್ನು ಮಾಡಲಾಗುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಪ್ರಜಾಪಿತ ಬ್ರಹ್ಮರವರೇ ಬ್ರಾಹ್ಮಣರನ್ನು ರಚಿಸುತ್ತಾರೆ. ಆ ಬ್ರಾಹ್ಮಣರೇ ಪುನಃ ದೇವತೆಗಳಾಗಬೇಕು. ಬ್ರಾಹ್ಮಣರಿಗೆ ಶಿವ ತಂದೆ ಬಂದು ಓದಿಸುತ್ತಾರೆ. ಬ್ರಾಹ್ಮಣರದು ಮನೆತನ ಇಲ್ಲ, ಬ್ರಾಹ್ಮಣರದು ಕುಲ ಇದೆ. ಮನೆತನ ಎಂದು ಯಾವಾಗ ಹೇಳೋದು? ಯಾವಾಗ ರಾಜ ರಾಣಿ ಆಗ್ತೀರಾ? ಹೇಗೆ ಸೂರ್ಯವಂಶಿ ಮನೆತನವಿದೆ. ತಾವು ಬ್ರಾಹ್ಮಣರಲ್ಲಿ ರಾಜರಂತೂ ಆಗುವುದಿಲ್ಲ. ಅವರೇನು ಹೇಳ್ತಾರೆ, ಕೌರವರ ಪಾಂಡವರ ರಾಜ್ಯ ಇತ್ತು ಅಂತ. ಎರಡು ರಾಂಗೆ. ರಾಜ್ಯ ಅಂತೂ ಇಬ್ಬರದ್ದು ಇಲ್ಲ. ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯವಿದೆ ಅಂದಾಗ ಅದಕ್ಕೆ ರಾಜಧಾನಿ ಅಂತ ಹೇಳೋದಿಲ್ಲ. ಕಿರೀಟವೂ ಇಲ್ಲ. ಬಾಬಾ ತಿಳಿಸಿದ್ರು, ಮೊದಲು ಡಬಲ್ ಕಿರೀಟಧಾರಿಗಳಿದ್ರಿ ಭಾರತದಲ್ಲಿ, ಅನಂತರ ಸಿಂಗಲ್ ಕಿರೀಟಧಾರಿಗಳು. ಈ ಸಮಯದಲ್ಲಂತೂ ಕಿರೀಟವೇ ಇಲ್ಲ.
ಇದನ್ನು ಸಹ ಒಳ್ಳೆಯ ರೀತಿ ಸಿದ್ಧ ಮಾಡಿ ತಿಳಿಸಬೇಕು. ಬಿಲ್ಕುಲ್ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುವವರಿದ್ದರೆ ಒಳ್ಳೆಯ ರೀತಿ ತಿಳಿಸ್ತಾರೆ ಅಲ್ವಾ? ಬ್ರಹ್ಮರವರ ಮೇಲೆಯೇ ಜಾಸ್ತಿ ಮಾತುಗಳನ್ನು ತಿಳಿಸ್ಬೇಕಾಗತ್ತೆ, ವಿಷ್ಣುವಿನ ಬಗ್ಗೆ ಅಲ್ಲ. ಇದು ಸಹ ತಿಳಿಸ್ಬೇಕು. ವೈಕುಂಠಕ್ಕೆ ವಿಷ್ಣುಪುರಿ ಎಂದು ಹೇಳಲಾಗುವುದು. ಅಂದರೆ ಅರ್ಥ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಶ್ರೀಕೃಷ್ಣ ರಾಜಕುಮಾರ ಎಂದು ಕರೆಸಿಕೊಳ್ಳುತ್ತಾರೆ ಅಂದಾಗ ಅವಶ್ಯವಾಗಿ ರಾಜನ ಬಳಿಯ ಜನ್ಮ ಪಡೆದಿರಬಹುದು. ಶ್ರೀಮಂತರ ಬಳಿ ಜನ್ಮ ಪಡ್ಕೊಂಡ್ರೆ ರಾಜಕುಮಾರರು ಅಂತ ಕರೆಸ್ಕೊಳ್ತಾರ? ಇಲ್ಲ. ರಾಜನ ಪದವಿ ಮತ್ತು ಶ್ರೀಮಂತರ ಪದವಿಯಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಶ್ರೀಕೃಷ್ಣನ ತಂದೆಯ ಹೆಸರು ಅಷ್ಟು ಪ್ರಸಿದ್ಧ ಇಲ್ಲ ಅಲ್ವಾ? ಶ್ರೀಕೃಷ್ಣನ ಹೆಸರು ನೋಡಿ ಎಷ್ಟು ಪ್ರಸಿದ್ಧ ಇದೆ. ತಂದೆಗೆ ಶ್ರೇಷ್ಠ ಪದವಿ ಅಂತ ಹೇಳೋದಿಲ್ಲ, ಅವರದ್ದು ಸೆಕೆಂಡ್ ಕ್ಲಾಸ್ ಪದವಿ ಅಂತ ಹೇಳಾಗತ್ತೆ ಕೃಷ್ಣನ ತಂದೆಯದು. ಕೇವಲ ನಿಮಿತ್ತ ಆಗ್ತಾರಷ್ಟೇನೆ ಅವರು ಶ್ರೀಕೃಷ್ಣನಿಗೆ ಜನ್ಮ ಕೊಡಲಿಕ್ಕೆ. ಈ ರೀತಿಯೆಲ್ಲ ಕೃಷ್ಣನ ಆತ್ಮನಿಗಿಂತ ಅವರು ಜಾಸ್ತಿ ವಿದ್ಯಾಭ್ಯಾಸ ಮಾಡಿರ್ತಾರೆ ಅಂತ ಇಲ್ಲ. ಶ್ರೀಕೃಷ್ಣನೇ ಮತ್ತೆ ನಾರಾಯಣ ಆಗುತ್ತಾರೆ. ಬಾಕಿ ತಂದೆಯ ಹೆಸರು ಮರೆ ಆಗ್ಬಿಡತ್ತೆ. ಅವಶ್ಯವಾಗಿ ಬ್ರಾಹ್ಮಣರಲ್ವ ಇರೋದು, ಆದರೆ ವಿದ್ಯಾಭ್ಯಾಸದಲ್ಲಿ ಶ್ರೀಕೃಷ್ಣನಿಗಿಂತ ಅವರು ಕಡಿಮೆ ಇರ್ತಾರೆ. ಶ್ರೀಕೃಷ್ಣನ ಆತ್ಮನ ವಿದ್ಯಾಭ್ಯಾಸ ತನ್ನ ತಂದೆಗಿಂತಲೂ ಶ್ರೇಷ್ಠವಾಗಿರುವುದು. ಆದ್ದರಿಂದಲೇ ಕೃಷ್ಣನಿಗೆ ಅಷ್ಟು ಪ್ರಸಿದ್ಧಿ ಸಿಗತ್ತೆ. ಕೃಷ್ಣನ ತಂದೆ ಯಾರಾಗಿದ್ದರು ಇದು ಯಾರಿಗಾದರೂ ಹೇಗೆ ಗೊತ್ತಾಗತ್ತೆ? ಮುಂದೆ ಹೋಗ್ತಾ ಎಲ್ಲ ಗೊತ್ತಾಗತ್ತೆ. ಇಲ್ಲಿಂದಲೇ ಎಲ್ಲ ತಯಾರಾಗಬೇಕಲ್ವ? ರಾಧೆಯ ತಂದೆ ತಾಯಿನೂ ಸಹ ಇರ್ತಾರೆ ಅಲ್ವಾ? ಆದರೆ ಅವರಿಗಿಂತ ರಾಧೆಯ ಹೆಸರು ಜಾಸ್ತಿ ಇರತ್ತೆ. ಏಕೆಂದರೆ ತಂದೆ ತಾಯಿ ಕಡಿಮೆ ವಿದ್ಯಾಭ್ಯಾಸ ಮಾಡಿರುತ್ತಾರೆ. ರಾಧೆಯ ಹೆಸರು ಅವರಿಗಿಂತಲೂ ಶ್ರೇಷ್ಠವಾಗುವುದು. ಇದಾಗಿದೆ ಡೀಟೈಲಿನ ಮಾತು ಮಕ್ಕಳಿಗೆ ತಿಳಿಸಲು. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ. ಬ್ರಹ್ಮ ಬಾಬ್ರವ್ರ ಬಗ್ಗೆಯೂ ಸಹ ತಿಳಿಸಲು ಬುದ್ಧಿವಂತಿಕೆ ಬೇಕು. ಅವರೇ ಶ್ರೀಕೃಷ್ಣ ಆಗುತ್ತಾರೆ. ಮತ್ತೆ ಅವರ ಆತ್ಮವೇ 84 ಜನ್ಮಗಳನ್ನು ಭೋಗಿಸುತ್ತದೆ. ತಾವು ಸಹ 84 ಜನ್ಮ ಪಡೆಯುತ್ತೀರಾ. ಎಲ್ಲರೂ ಒಟ್ಟಿಗೆ ಬರುವುದಿಲ್ಲ. ಯಾರು ವಿದ್ಯಾಭ್ಯಾಸದಲ್ಲಿ ಮೊಟ್ಟ ಮೊದಲು ಇರುತ್ತಾರೆ ಅವರೇ ಮೊದಲು ಬರುತ್ತಾರೆ. ನಂಬರ್ ವಾರಂತೂ ಬರ್ತಾರೆ ಅಲ್ವಾ? ಇದು ಬಹಳ ಸೂಕ್ಷ್ಮವಾಗಿರುವ ಮಾತಾಗಿದೆ. ಕಡಿಮೆ ಬುದ್ಧಿ ಉಳ್ಳವರಂತೂ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಂಬರ್ ವಾರಾಗಿ ಹೋಗುತ್ತಾರೆ. ತಾವು ಟ್ರಾನ್ಸ್ಫರ್ ಆಗುತ್ತೀರಾ ನಂಬರ್ ವಾರಾಗಿ. ಎಷ್ಟು ದೊಡ್ಡ ಕೀವಿದೆ. ನಂತರ ಎಲ್ಲರೂ ಬರುತ್ತಾರೆ. ನಂಬರ್ ವಾರಾಗಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗಿ ನಿವಾಸ ಮಾಡುತ್ತಾರೆ. ಎಲ್ಲರ ಸ್ಥಾನ ತಯಾರಾಗಿದೆ. ಇದು ಬಹಳ ಅದ್ಭುತವಾದ ಆಟವಾಗಿದೆ. ಆದರೆ ಯಾರೂ ತಿಳಿದುಕೊಳ್ಳುವುದಿಲ್ಲ.
ಇದಕ್ಕೆ ಹೇಳಲಾಗತ್ತೆ ಮುಳ್ಳುಗಳ ಕಾಡು ಎಂದು. ಇಲ್ಲಿ ಎಲ್ಲರೂ ಪರಸ್ಪರದಲ್ಲಿ ದುಃಖವನ್ನೇ ಕೊಡುತ್ತಿರುತ್ತಾರೆ. ಅಲ್ಲಂತೂ ನ್ಯಾಚುರಲ್ ಆಗಿ ಸುಖ ಇರುತ್ತೆ ಸತ್ಯಯುಗದಲ್ಲಿ. ಇಲ್ಲಿ ಆರ್ಟಿಫಿಷಿಯಲ್ ಸುಖ ಇದೆ. ರಿಯಲ್ ಸುಖವಂತೂ ಒಬ್ಬ ತಂದೆಯೇ ಕೊಡುವವರಾಗಿದ್ದಾರೆ. ಇಲ್ಲಂತೂ ಕಾಗವಿಷ್ಟ ಸಮಾನವಾದ ಸುಖವಿದೆ. ದಿನ ಪ್ರತಿದಿನ ತಮೋ ಪ್ರಧಾನರಾಗುತ್ತಲೇ ಹೋಗುತ್ತಿರುತ್ತಾರೆ. ಎಷ್ಟು ದುಃಖವಿದೆ. ಹೇಳ್ತಾರೆ ಬಾಬಾ, ಮಾಯೆಯ ಬಿರುಗಾಳಿಗಳು ಬಹಳ ಬರುತ್ತವೆ ಎಂದು. ಮಾಯೆ ಗೊಂದಲಕ್ಕೆ ಸಿಕ್ಕಿಸುತ್ತದೆ, ದುಃಖದ ಫೀಲಿಂಗ್ಸು ತುಂಬ ಬರುತ್ತೆ ಅಂತ ಮಕ್ಕಳು ಬಾಬರೂರಿಗೆ ಹೇಳುತ್ತಾರೆ. ಸುಖದಾತನ ಮಕ್ಕಳಾಗಿ ಒಂದು ವೇಳೆ ದುಃಖದ ಫೀಲಿಂಗ್ಸ್ ಬರ್ತಿದೆ ಅಂದರೆ ತಂದೆ ಹೇಳ್ತಾರೆ, ಮಕ್ಕಳೇ ಇದು ನಿಮ್ಮ ಬಹಳ ದೊಡ್ಡ ಕರ್ಮ ಭೋಗವಿದೆ. ಯಾವಾಗ ತಂದೆ ಸಿಕ್ಕಿದ್ದಾರೆ ಅಂದಾಗ ದುಃಖದ ಫೀಲಿಂಗ್ಸ್ ಬರಬಾರ್ದಲ್ವಾ? ಏನೆಲ್ಲ ಹಳೆಯ ಕರ್ಮ ಭೋಗವಿದೆ ಅದನ್ನು ಯೋಗ ಬಲದಿಂದ ಚುಕ್ತ ಮಾಡಿಕೊಳ್ಳಿ. ಒಂದು ವೇಳೆ ಯೋಗ ಬಲವಿಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಿ ಚುಕ್ತ ಮಾಡಬೇಕಾಗುವುದು. ಶಿಕ್ಷೆಗಳನ್ನು ಅನುಭವಿಸಿ ಸ್ವಲ್ಪ ರೊಟ್ಟಿ ಸಿಕ್ತಂದರೆ, ಸ್ವಲ್ಪ ಪದವಿ ಸಿಕ್ತು ಅಂದರೆ ಚೆನ್ನಾಗಿರಲ್ಲ ಅಲ್ವಾ? ಶಿಕ್ಷೆ ಅನುಭವಿಸಿ ಪದವಿ ಪಡ್ಕೊಂಡ್ರೆ ಏನಾದರೂ ಸ್ವಲ್ಪ ಸಿಗಬಹುದಷ್ಟೇ. ಪುರುಷಾರ್ಥ ಮಾಡಬೇಕು, ಇಲ್ಲವೆಂದರೆ ಟ್ರಿಬ್ಯುನಲ್ ಕುಳಿತುಕೊಳ್ಳುತ್ತೆ, ಧರ್ಮರಾಜನ ಸಭೆ ಕುಳಿತುಕೊಳ್ಳುತ್ತೆ. ಪ್ರಜೆಗಳಂತೂ ಬಹಳಷ್ಟು ಜನ ತಯಾರಾಗುತ್ತಾರೆ. ಇಲ್ಲಂತೂ ಡ್ರಾಮಾನುಸಾರವಾಗಿ ಎಲ್ಲರೂ ಗರ್ಭ ಜೈಲಿನಲ್ಲಿ ಬಹಳ ಶಿಕ್ಷೆಗಳನ್ನು ಅನುಭವಿಸುತ್ತಾರೆ. ಆತ್ಮರು ಬಹಳ ಅಲೆದಾಡುತ್ತಾರೆ. ಕೆಲವು ಆತ್ಮಗಳು ಬಹಳ ನಷ್ಟ ಮಾಡುತ್ತಾರೆ. ಯಾವಾಗ ಯಾರಲ್ಲಾದರೂ ಅಶುದ್ಧ ಆತ್ಮಗಳ ಪ್ರವೇಶ ಆಗತ್ತೆ, ಆಗ ಎಷ್ಟು ಗೊಂದಲಕ್ಕೆ ಈಡು ಮಾಡ್ತಾರೆ, ಎಷ್ಟು ತೊಂದರೆ ಕೊಡ್ತಾರೆ. ಹೊಸ ಪ್ರಪಂಚದಲ್ಲಿ ಈ ಮಾತುಗಳು ಇರುವುದಿಲ್ಲ. ಈಗ ತಾವು ಪುರುಷಾರ್ಥ ಮಾಡುತ್ತೀರಾ, ನಾವು ಹೊಸ ಪ್ರಪಂಚದಲ್ಲಿ ಹೋಗಬೇಕೆಂದು. ಅಲ್ಲಿ ಹೋಗಿ ಹೊಸ ಹೊಸ ಮಹಲುಗಳನ್ನು ನಿರ್ಮಾಣ ಮಾಡಬೇಕಾಗುವುದು. ರಾಜರ ಬಳಿ ಜನ್ಮ ಪಡ್ಕೊಳ್ತಾರೆ, ಹೇಗೆ ಶ್ರೀಕೃಷ್ಣನೇ ಜನ್ಮ ತಗೊಂಡ್ರು ಅನ್ನುವ ಹಾಗೆ. ಆದರೆ ಅಷ್ಟು ಮಹಲ್ಲು ಅದೆಲ್ಲ ಮೊದಲೇ ಏನಿರತ್ತೆ, ಅನಂತರ ತಯಾರು ಮಾಡಬೇಕಾಗತ್ತೆ. ಯಾರು ರಚನೆ ಮಾಡ್ತಾರೆ, ಯಾರತ್ರ ಜನ್ಮ ಪಡ್ಕೊಳ್ಬೇಕು. ಗಾಯನವೂ ಸಹ ಇದೆ, ರಾಜರ ಬಳಿ ಜನ್ಮವಾಗುವುದು. ಏನಾಗತ್ತೆ ಅದು ಮುಂದೆ ಹೋಗಿ ನೋಡಲಾಗುವುದು. ಈಗ ಬಾಬಾ ಏನನ್ನು ಹೇಳುವುದಿಲ್ಲ, ಎಷ್ಟು ಹೇಳ್ಬೇಕಷ್ಟು ಹೇಳ್ತಾ ಇದ್ದಾರೆ. ಬಾಕಿ ಉಳಿದಿದ್ದೇನು ಹೇಳಬೇಕು, ಯಾವ ಸಮಯಕ್ಕೆ ಹೇಳಬೇಕು ಆ ಸಮಯಕ್ಕೆ ಹೇಳುತ್ತಾರೆ. ಮತ್ತು ಅವರೆಲ್ಲರೂ ಆರ್ಟಿಫಿಷಿಯಲ್ ನಾಟಕ ಮಾಡಿಬಿಡ್ತಾರೆ. ಅದಕ್ಕೆ ಏನನ್ನು ಬಾಬಾ ಹೇಳುವುದಿಲ್ಲ. ಡ್ರಾಮದಲ್ಲಿ ಹೇಳುವುದು ಈಗ ನಿಗದಿ ಇಲ್ಲ.
ತಂದೆ ಹೇಳುತ್ತಾರೆ, ನಾನು ಸಹ ಪಾತ್ರಧಾರಿಯಾಗಿದ್ದೇನೆ. ಮುಂದೆ ನಡೆಯುವ ಮಾತುಗಳನ್ನ ಮೊದಲೇ ತಿಳ್ಕೊಂಡಿದ್ರೆ ಮೊದಲೇ ಬಹಳಷ್ಟು ಹೇಳಬೇಕಾಗಿರತ್ತೆ. ಬಾಬಾ ಅಂತರ್ಯಾಮಿಯಾಗಿದ್ದಾರೆ ಅಂದಾಗ ಮೊದಲೇ ಹೇಳುತ್ತಾರೆ. ಬಾಬಾ ಹೇಳ್ತಾರೆ, ಇಲ್ಲ, ಡ್ರಾಮಾದಲ್ಲಿ ಏನಾಗತ್ತೆ ಅದನ್ನ ಸಾಕ್ಷಿಯಾಗಿ ನೋಡುತ್ತಾ ನಡೆಯಿರಿ ಮತ್ತು ಜೊತೆ ಜೊತೆಗೆ ನೆನಪಿನ ಯಾತ್ರೆಯಲ್ಲಿ ಮಸ್ತರಾಗಿ ಇರಿ. ಇದರಲ್ಲಿಯೇ ಫೇಲ್ ಆಗುತ್ತೀರಾ. ಜ್ಞಾನ ಎಂದಿಗೂ ಕಡಿಮೆ ಜಾಸ್ತಿ ಆಗುವುದಿಲ್ಲ. ನೆನಪಿನ ಯಾತ್ರೆ ಕಡಿಮೆ ಜಾಸ್ತಿ ಆಗತ್ತೆ. ಜ್ಞಾನವಂತೂ ಏನು ಸಿಕ್ಕಿದೆ ಅದೇ ಜ್ಞಾನ ಇದೆ. ನೆನಪಿನ ಯಾತ್ರೆಯಲ್ಲಿ ಕೆಲವೊಮ್ಮೆ ಉಮಂಗ ಉತ್ಸಾಹ ಇರುತ್ತೆ, ಕೆಲವೊಮ್ಮೆ ಡೀಲ ಆಗತ್ತೆ, ಏರುಪೇರು ಯಾತ್ರೆಯಲ್ಲಿ ಆಗತ್ತೆ. ಜ್ಞಾನದಲ್ಲಿ ತಾವು ಮೆಟ್ಟಿಲನ್ನ ಹತ್ತುವುದಿಲ್ಲ. ಜ್ಞಾನಕ್ಕೆ ಯಾತ್ರೆ ಎಂದು ಹೇಳುವುದಿಲ್ಲ. ಯಾತ್ರೆ ನೆನಪಿನದಾಗಿದೆ. ತಂದೆ ಹೇಳುತ್ತಾರೆ, ನೆನಪಿನಲ್ಲಿ ಇರುವುದರಿಂದ ತಾವು ಸುರಕ್ಷಿತವಾಗಿ ಇರುತ್ತೀರಾ. ದೇಹ ಅಭಿಮಾನದಲ್ಲಿ ಬರುವುದರಿಂದ ತಾವು ಬಹಳ ಮೋಸ ಹೋಗುತ್ತೀರಾ, ವಿಕರ್ಮಗಳನ್ನ ಮಾಡುತ್ತೀರಾ. ಕಾಮ ಮಹಾಶತ್ರುವಾಗಿದೆ, ಅದರಲ್ಲಿಯೇ ಕೆಲವರು ಫೇಲ್ ಆಗುತ್ತಾರೆ. ಕ್ರೋಧಕ್ಕಾಗಿ ಬಾಬ್ರೂರು ಅಷ್ಟೆಲ್ಲ ಮಾತುಗಳನ್ನ ಹೇಳುವುದಿಲ್ಲ. ಜ್ಞಾನದಿಂದ ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಸಿಗುವುದು. ಅಥವಾ ಮತ್ತೆ ಈ ರೀತಿ ಹೇಳ್ತಾರೆ, ಸಾಗರವನ್ನ ಇಂಕನ್ನಾಗಿ ಮಾಡಿಕೊಳ್ಳಿ, ಪ್ರಕೃತಿಯ ಗಿಡ ಮರಗಳನ್ನ ಪೆನ್ನನ್ನಾಗಿ ಮಾಡಿಕೊಂಡು ಆಕಾಶ ಭೂಮಿ ಎಲ್ಲವನ್ನ ಪೇಪರನ್ನಾಗಿ ಮಾಡಿಕೊಂಡು ಬರೆದರೂ ಸಹ ಬರೆಯಲು ಸಾಧ್ಯವಿಲ್ಲ. ಕೇವಲ ಹೇಳ್ತಾರೆ ತಂದೆಯನ್ನ ನೆನಪು ಮಾಡಿ ಅಂತ ಹೇಳ್ಬಿಟ್ಟು. ಯಾರಿಗೆ ನೆನಪು ಮಾಡಬೇಕು, ನೆನಪು ಅಂತ ಯಾವುದಕ್ಕೆ ಹೇಳಲಾಗತ್ತೆ, ಇದನ್ನ ತಿಳಿದುಕೊಂಡಿಲ್ಲ ಮನುಷ್ಯರು. ಹೇಳುತ್ತಾರೆ ಕಲಿಯುಗದಿಂದ ನಮ್ಮನ್ನು ಸತ್ಯಯುಗದಲ್ಲಿ ಕರೆದುಕೊಂಡು ಹೋಗಿ ಎಂದು. ಹಳೆಯ ಪ್ರಪಂಚದಲ್ಲಿ ದುಃಖ ಇದೆ. ನೋಡ್ತೀರಾ, ಮಳೆ ಬಂದಾಗ ಎಷ್ಟು ಮನೆಗಳು ಬಿದ್ದೋಗ್ತಾ ಇರತ್ತೆ, ಎಷ್ಟು ಮುಳುಗೋಗ್ಬಿಡತ್ತೆ. ಮಳೆ ಬಂದಾಗ ನ್ಯಾಚುರಲ್ ಕೆಲಿಮಿಟೀಸ್, ಪ್ರಾಕೃತಿಕ ವಿಕೋಪಗಳು ಆಗತ್ತೆ. ಇದೆಲ್ಲ ಅಚಾನಕ್ಕಾಗಿ ಆಗ್ತಾ ಇರತ್ತೆ. ಕುಂಭಕರ್ಣನ ನಿದ್ದೆಯಲ್ಲಿ ಎಲ್ಲರೂ ಮಲಗಿದ್ದಾರೆ. ವಿನಾಶದ ಸಮಯ ಬಂದಾಗ ಜಾಗೃತರಾಗುತ್ತಾರೆ. ಮತ್ತೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ಅಂತಿಮ ಸಮಯದಲ್ಲಿ ಶರೀರ ಬಿಡ್ತಾರೆ ಅಷ್ಟೆ. ಭೂಮಿಯು ಸಹ ಜೋರಾಗಿ ಅಲುಗಾಡತ್ತೆ, ಬಿರುಗಾಳಿ ಬರತ್ತೆ, ಮಳೆ ಬರತ್ತೆ, ಬಾಂಬ್ಸನ್ನು ಹಾಕ್ತಾರೆ. ಆದ್ರೆ ಇಲ್ಲಿ ಎಡಿಷನ್ ಸಿವಿಲ್ ವಾರ್ ಇದೆ. ಬಾಬಾ ಹೇಳ್ತಾರೆ, ಸಿವಿಲ್ ವಾರ್ ಯುದ್ಧ ಏನಾಗತ್ತೆ, ರಕ್ತದ ನದಿಗಳೇ ಹರಿಯತ್ತೆ. ಇಲ್ಲಿ ತುಂಬ ಮಾರಾಮಾರಿ ಆಗತ್ತೆ, ಒಬ್ಬರ ಮೇಲೊಬ್ರು ಕೇಸ್ ಮಾಡ್ತಿರ್ತಾರೆ, ಅವಶ್ಯವಾಗಿ ಜಗಳ ಯುದ್ಧ ಮಾಡ್ತಾರೆ ಅಲ್ವಾ. ಎಲ್ಲರೂ ನಿರ್ದಣಿಕರಾಗ್ಬಿಟ್ಟಿದ್ದಾರೆ, ದಣಿ ದೋಣಿ ಇಲ್ಲ. ನಿಮಗೆ ದಣಿ ಇದ್ದಾರೆ ಅಂದರೆ ಮಾಲೀಕರಿದ್ದಾರೆ, ಶಿವ ತಂದೆ ಹೇಳೋರು ಕೇಳೋರು ನಿಮ್ಗಿದ್ದಾರೆ.
ಯಾವುದೇ ಯುದ್ಧ ನೀವು ಮಾಡಬೇಕಾಗಿಲ್ಲ. ಬ್ರಾಹ್ಮಣರಾಗುವುದರಿಂದ ತಾವು ಮಾಲೀಕನಿಗೆ ಮಕ್ಕಳಾಗಿದ್ದೀರಾ. ಮಾಲೀಕ ಎಂದು ತಂದೆಗೆ ಹೇಳಲಾಗತ್ತೆ ಅಥವಾ ಪತಿಗೂ ಹೇಳಲಾಗತ್ತೆ ದಣಿ ಎಂದು. ಶಿವ ತಂದೆಯಂತೂ ಪತಿಯರಿಗೂ ಪತಿಯಾಗಿದ್ದಾರೆ. ಅವರ ಜೊತೆ ನಿಶ್ಚಿತಾರ್ಥ ಆಗಿದೆ ಅಂದಾಗ ತಂದೆ ಹೇಳುತ್ತಾರೆ, ಅಂತಹ ಪತಿಯ ಜೊತೆಯಲ್ಲಿ ಎಂದಾದರೂ ಮಿಲನ ಮಾಡಿದ್ರ, ಅಂತಹ ಪತಿಯನ್ನ ನೋಡಿದ್ರ? ಆತ್ಮರು ಹೇಳ್ತಾರೆ, ಶಿವಬಾಬಾ ನಮಗೆ ನಿಮ್ಮ ಜೊತೆಯಲ್ಲಿ ನಿಶ್ಚಿತಾರ್ಥವಾಗಿದೆ, ಈಗ ನಿಮ್ಮನ್ನ ನಾವು ಹೇಗೆ ಮಿಲನ ಮಾಡುವುದು ಎಂದು. ಕೆಲವರಂತೂ ಸತ್ಯವನ್ನು ಬರೆಯುತ್ತಾರೆ, ಕೆಲವರು ಸತ್ಯವನ್ನ ಹೇಳುವುದಿಲ್ಲ, ಬಾಬರವರಿಗೆ ಬರೆಯುವುದೇ ಇಲ್ಲ. ಬಾಬಾ ನಮ್ಮಿಂದ ಈ ತಪ್ಪಾಗಿದೆ, ಕ್ಷಮಿಸಿ ಎಂದು. ಒಂದು ವೇಳೆ ಯಾರಾದರೂ ವಿಕಾರದಲ್ಲಿ ಬಿದ್ದು ಹೋದರೆ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ನೀವು ಅಂತಹ ಕಠಿಣ ತಪ್ಪನ್ನು ಮಾಡಿದರೆ ಚಕನ ಚೂರಾಗುತ್ತೀರಾ. ಸುಂದರರನ್ನಾಗಿ ಮಾಡಲು ನಾನು ಬಂದಿದ್ದೇನೆ, ಮತ್ತೆ ನೀವು ಕಪ್ಪು ಮುಖ ಹೇಗೆ ಮಾಡಿಕೊಳ್ಳುತ್ತೀರಾ? ಬಲೆ ಸ್ವರ್ಗದಲ್ಲಿ ಬರುತ್ತೀರಾ, ಪಾಯಿ ಪೈಸೆಯ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ ಅಲ್ವಾ? ಕೆಲವರಂತೂ ಸೋತು ಜನ್ಮ ಜನ್ಮಾಂತರಗಳಿಗಾಗಿ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ಕೆಲವರು ಹೇಳ್ತಾರೆ, ಬಾಬ್ರೂರಿಂದ ನಾವು ಶ್ರೇಷ್ಠ ಪದವಿ ಪಡೆಯಲು ಬಂದಿದ್ದೇವೆ ಎಂದು. ತಂದೆ ಅಷ್ಟು ಶ್ರೇಷ್ಠರು, ಮಕ್ಕಳು ಮತ್ತೆ ಪ್ರಜೆಗಳು ಆಗ್ಬಾರ್ದಲ್ವಾ? ತಂದೆ ಗದ್ದಿಯ ಮೇಲೆ ಇದ್ದಾರೆ, ಮಕ್ಕಳು ದಾಸ ಆದ್ರೆ ಎಷ್ಟು ನಾಚಿಕೆಯ ಮಾತು. ಅಂತಿಮದಲ್ಲಿ ತಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಬಹಳ ಪಶ್ಚಾತ್ತಾಪ ಪಡಬೇಕಾಗತ್ತೆ, ನಾವು ಈ ರೀತಿ ಮಾಡಬಾರ್ದಾಗಿತ್ತು ಅಂತ ಅನ್ಸತ್ತೆ. ಸನ್ಯಾಸಿಗಳು ಕೂಡ ಬ್ರಹ್ಮಚರ್ಯದಲ್ಲಿರುತ್ತಾರೆ ಅಂದಾಗ ವಿಕಾರಿಗಳೆಲ್ಲರೂ ಅವರಿಗೆ ತಲೆ ಬಾಗುತ್ತಾರೆ. ಪವಿತ್ರತೆಗೆ ಅಷ್ಟು ಗೌರವವಿದೆ. ಕೆಲವರ ಅದೃಷ್ಟದಲ್ಲಿ ಇಲ್ಲವೆಂದರೆ ತಂದೆ ಬಂದು ಓದಿಸಿದರೂ ಸಹ ಅಂಥವರು ತಪ್ಪುಗಳನ್ನು ಮಾಡುತ್ತಲೇ ಇರುತ್ತಾರೆ. ತಂದೆಯನ್ನು ನೆನಪೇ ಮಾಡುವುದಿಲ್ಲ, ಬಹಳ ವಿಕರ್ಮವಾಗುವುದು. ತಾವು ಮಕ್ಕಳ ಮೇಲೆ ಈಗ ಬೃಹಸ್ಪತಿಯ ದಶೆ ಇದೆ, ಇದಕ್ಕಿಂತಲೂ ಶ್ರೇಷ್ಠ ದಶೆ ಮತ್ತಾವುದೂ ಇಲ್ಲ. ದಶೆಗಳು ಚಕ್ರ ಆಗ್ತಾ ಇರತ್ತೆ ಅಲ್ವಾ ತಾವು ಮಕ್ಕಳ ಮೇಲೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಡ್ರಾಮಾದ ಪ್ರತಿ ದೃಶ್ಯವನ್ನು ಸಾಕ್ಷಿಯಾಗಿ ನೋಡಬೇಕು. ಒಬ್ಬ ತಂದೆಯ ನೆನಪಿನಲ್ಲಿ ಮಸ್ತರಾಗಿ ಇರಬೇಕು. ತಂದೆಯ ನೆನಪಿನಲ್ಲಿ ಎಂದಿಗೂ ಉಮಂಗ ಕಡಿಮೆ ಆಗಬಾರದು.
ಎರಡನೇ ಪಾಯಿಂಟು, ವಿದ್ಯಾಭ್ಯಾಸದಲ್ಲಿ ಎಂದಿಗೂ ತಪ್ಪು ಮಾಡಬಾರದು. ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳಲು ಅವಶ್ಯವಾಗಿ ಪವಿತ್ರರಾಗಬೇಕು. ಸೋತು ಜನ್ಮ ಜನ್ಮಾಂತರಗಳಿಗಾಗಿ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬಾರದು. ವರದಾನ: ಸತ್ಯ ಸೇವೆಯ ಮೂಲಕ ಅವಿನಾಶಿ ಅಲೌಕಿಕ ಖುಷಿಯ ಸಾಗರನಲ್ಲಿ ಈಜಾಡುವಂತಹ ಖುಷಿಯ ಅದೃಷ್ಟವಂತ ಆತ್ಮರಾಗಿರಿ. ಸತ್ಯ ಸೇವೆಯ ಮೂಲಕ ಅವಿನಾಶಿ ಅಲೌಕಿಕ ಖುಷಿಯ ಸಾಗರದಲ್ಲಿ ಈಜಾಡುವಂತಹ ಖುಷಿಯ ಅದೃಷ್ಟವಂತ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಯಾವ ಮಕ್ಕಳು ಸೇವೆಗಳಲ್ಲಿ ಬಾಪ್ದಾದ ಮತ್ತು ನಿಮಿತ್ತರಾಗಿರುವ ಹಿರಿಯರ ಸ್ನೇಹದ ಆಶೀರ್ವಾದಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ಅವರಿಗೆ ಆಂತರಿಕದಿಂದ ಅಲೌಕಿಕ ಆತ್ಮಿಕ ಖುಷಿಯ ಅನುಭವವಾಗುವುದು. ಅವರು ಸೇವೆಗಳ ಮೂಲಕ ಆಂತರಿಕ ಖುಷಿ, ಆತ್ಮಿಕ ಮೋಜು, ಬೇಹದ್ದಿನ ಪ್ರಾಪ್ತಿಯ ಅನುಭವ ಮಾಡುತ್ತಾ ಸದಾ ಖುಷಿಯ ಸಾಗರದಲ್ಲಿ ಈಜಾಡುತ್ತಿರುತ್ತಾರೆ. ಸತ್ಯವಾದ ಸೇವೆ, ಸರ್ವರ ಸ್ನೇಹ, ಸರ್ವರ ಮೂಲಕ ಅವಿನಾಶಿ ಗೌರವ ಮತ್ತು ಖುಷಿಯ ಆಶೀರ್ವಾದಗಳು ಪ್ರಾಪ್ತವಾಗುವ ಖುಷಿಯ ಅದೃಷ್ಟದ ಶ್ರೇಷ್ಠ ಭಾಗ್ಯದ ಅನುಭವ ಮಾಡಿಸುತ್ತದೆ. ಯಾರು ಸದಾ ಖುಷಿಯಾಗಿರ್ತಾರೆ ಅವರೇ ಖುಷಿಯ ಅದೃಷ್ಟವಂತರು. ಸ್ಲೋಗನ್: ಸದಾ ಹರ್ಷಿತ ಮತ್ತು ಆಕರ್ಷಣಾ ಮೂರ್ತರಾಗಲು ಸಂತುಷ್ಟ ಮಣಿಗಳಾಗಿರಿ. ಸದಾ ಹರ್ಷಿತರು ಮತ್ತು ಆಕರ್ಷಣಾ ಮೂರ್ತಿಗಳಾಗಲು ಸಂತುಷ್ಟ ಮಣಿ ಆಗಿರಿ. ಅವ್ಯಕ್ತ ಇಶಾರೆ: ರಾಜಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಕರ್ಮದಲ್ಲಿ, ಮಾತಿನಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಪ್ರೀತಿ ಮತ್ತು ಸ್ಮೃತಿ ಅಥವಾ ಸ್ಥಿತಿಯಲ್ಲಿ ಲವಲೀನರಾಗಿರಬೇಕು. ಯಾರೆಷ್ಟು ಲವ್ಲಿ ಆಗಿರ್ತಾರೆ ಅವರಷ್ಟು ಲವಲೀನರಾಗಿರುತ್ತಾರೆ. ಈ ಲವಲೀನ ಸ್ಥಿತಿಯನ್ನ ಮನುಷ್ಯಾತ್ಮರು ಲೀನ ಅವಸ್ಥೆ ಅಂತ ಹೇಳಿಬಿಟ್ಟಿದ್ದಾರೆ. ತಂದೆಯ ಜೊತೆಗೆ ಪ್ರೀತಿ ಸಮಾಪ್ತಿ ಮಾಡಿ ಕೇವಲ ಲೀನ ಶಬ್ದವನ್ನು ಹಿಡಿದ್ಬಿಟ್ಟಿದ್ದಾರೆ. ಲವಲೀನ, ಲವ್ ಬಿಟ್ಬಿಟ್ಟಿದ್ದಾರೆ, ಪ್ರೀತಿ ಬಿಟ್ಟಿದ್ದಾರೆ, ಲೀನ ಎಂಬ ಶಬ್ದವನ್ನು ಹಿಡಿದಿದ್ದಾರೆ. ತಾವು ಮಕ್ಕಳು ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿರುತ್ತೀರಾ ಅಂದಾಗ ಅನ್ಯರನ್ನೂ ಸಹ ಸಹಜವಾಗಿ ನಿಮ್ಮ ಸಮಾನ ಅಥವಾ ಬಾಬಾ ಸಮಾನ ಮಾಡಬಹುದು. ಓಂ ಶಾಂತಿ.